ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನು ಬಿಜೆಪಿ ಪಕ್ಷದಿಂದ ಉಚ್ಚಾಟನೆ ಮಾಡಿದ್ದನ್ನು ಖಂಡಿಸಿ ಬಾದಾಮಿಯಲ್ಲಿ ಪಂಚಮಸಾಲಿ ಸಮುದಾಯದ ತಾಲೂಕಾ ಅಧ್ಯಕ್ಷ MB Rudragowda ನೇತೃತ್ವದಲ್ಲಿ ಪ್ರತಿಭಟನೆ. ಭಾರತೀಯ ಜನತಾ ಪಕ್ಷದಿಂದ ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನು ಪಕ್ಷದಿಂದ ಉಚ್ಚಾಟನೆ ಮಾಡಿದ್ದನ್ನು ಖಂಡಿಸಿ ಬಾದಾಮಿಯಲ್ಲಿ ಪಂಚಮಶಾಲಿ ಸಮುದಾಯದಿಂದ ಪ್ರತಿಭಟನೆ ನಡೆಯಿತು. ಪಂಚಮಶಾಲಿ ಸಮುದಾಯದ ಬಾದಾಮಿ ತಾಲೂಕಾಧ್ಯಕ್ಷ MB Rudragowda ನೇತೃತ್ವದಲ್ಲಿ ನಡೆದ ಪ್ರತಿಭಟನೆ ನಗರದ ಕಿತ್ತೂರು ಚೆನ್ನಮ್ಮ ಬ್ಯಾಂಕ್ನಿಂದ ರಾಮದುರ್ಗ ಕ್ರಾಸ್ನಿಂದ ಮುಖ್ಯ ರಸ್ತೆಯಲ್ಲಿ ಸಾಗುತ್ತಾ PLD ಬ್ಯಾಂಕ್ವರೆಗೂ ಪ್ರತಿಭಟನೆ ನಡೆಯಿತು. ಬಿಜೆಪಿ ಪಕ್ಷದ ವಿರುದ್ಧ ಘೋಷಣೆ ಕೂಗಿದರು. ನಂತರ BS Yediyurappa ಅವರ ಕುಟುಂಬ ರಾಜಕಾರಣದ ಬಗ್ಗೆ ಮುಖಂಡರು ಹಿಗ್ಗಾಮುಗ್ಗಾ ತರಾಟೆಗೆ ತೆಗೆದುಕೊಂಡರು. ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಒಂದು ಸಮುದಾಯಕ್ಕಷ್ಟೇ ಸೀಮಿತವಾಗಿಲ್ಲ, ಅವರು ಸರ್ವ ಹಿಂದೂಗಳ ಫೈರ್ ಬ್ರ್ಯಾಂಡ್ ಆಗಿದ್ದಾರೆ. ಅಂಥವರಿಗೆ ಪಕ್ಷ ಅನ್ಯಾಯ ಮಾಡಿದೆ, ಕೂಡಲೇ ಪರಿಶೀಲಿಸಿ ಪಕ್ಷಕ್ಕೆ ಸೇರಿಸಿಕೊಳ್ಳಬೇಕು. ಇಲ್ಲವಾದರೆ ರಾಜ್ಯಾದ್ಯಂತ ನಮ್ಮ ಸಮುದಾಯದಿಂದ ಪಕ್ಷದ ವಿರುದ್ಧ ಉಗ್ರ ಹೋರಾಟ ಹಮ್ಮಿಕೊಳ್ಳಬೇಕಾಗುತ್ತದೆ ಎಂದು ಪಂಚಮಶಾಲಿ ಸಮುದಾಯದ ಬಾದಾಮಿ ತಾಲೂಕಾಧ್ಯಕ್ಷ MB Rudragowda ಕರೆ ನೀಡಿದರು. ಈ ಸಂದರ್ಭದಲ್ಲಿ ಸಮುದಾಯದ ಮುಖಂಡರಾದ ಸಂಕದಾಳ್ ಸರ್, CS Humbi, Kubergowda Patil, Prashant Dannur, Gudugudi Basavaraj, Amargol ಸೇರಿದಂತೆ ಇನ್ನೂ ಅನೇಕ ಮುಖಂಡರು ಉಪಸ್ಥಿತಿ ಇದ್ದರು.
ಇವತ್ತು ನಾವೆಲ್ಲರೂ ಸಕ್ರಿಯವಾಗಿ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕಾಗಿತ್ತು. ಇವತ್ತು ನಮ್ಮ ಸಮಾಜದ ವ್ಯಕ್ತಿಯನ್ನ, ನಾಯಕನನ್ನ ಅವಮಾನ ಮಾಡಿದ್ದಕ್ಕೆ ಈ ಒಂದು ಅಪಮಾನಿತ ಪಕ್ಷಕ್ಕೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ.
ಹೇಳಿ ನಾವು ಮನಸಾ ಪೂರ್ತಿ ನಮ್ಮ ಸಮಾಜ ಯಾರೋ ಎಲ್ಲೇ ಹಾಕಿದ್ರು ಓಟು, ನಮ್ಮ ಸಮಾಜ ಯಡಿಯೂರಪ್ಪ ನಮ್ಮವ, ನಮಗ್ ಮೋಸ ಮಾಡುವುದಿಲ್ಲ ಅಂತ ಇಲ್ಲಿ ಮಟನು ನಾವು ನೀವು ಹೇಳ್ದಂಗೆ ಕೇಳ್ಕೊಂತ ಬಂದೆವು. ಬಿಜೆಪಿ ಪಕ್ಷ ನಮ್ಮದು ಮೊದಲ, ಆ ನಂತರ ಬಿಜೆಪಿ ಪಕ್ಷ ನಾವು ನಿಷ್ಠಾವಂತ ಸೇವೆ ಮಾಡ್ಕೊಂತ ಬಂದು ನಮ್ಮ ಸಮುದಾಯದ ಒಬ್ಬ ನಾಯಕ ಬೆಳತಾನಂದ್ರ ಅವಂಗ ಏಕಾಏಕಿ ಹೈಕಮಾಂಡ್ನಾಗ ಹೋಗಿ ಒಬ್ಬ ಅಟಲ್ ಬಿಹಾರಿ ವಾಜಪೇಯಿ ಅವರಿದ್ದಾಗ ಕೇಂದ್ರದ ಮಿನಿಸ್ಟರ್ ಅವರು, ರೈಲ್ವೆ ಖಾತೆಯ ಸಹಾಯಕ ಸಚಿವರಾಗಿದ್ದವರು, ಅಂತವರನ್ನ ಇಲೆಕ್ಷನ್ ದೊಳಗ ತಮ್ ತಮ್ಗೆ ಹೆಂಗ್ ಬರ್ತೈತೆ ಹಂಗಂಗ ಅವ್ರನ್ನ ಪ್ರಚಾರ ಕರ್ಕೊಂಡ್ ಬಂದು ನಿಮ್ ಸಮಾಜ ಬಹಳ ಐತಿ, ಬರ್ರಿ ನಮ್ಗೆ ಓಟ್ ಹಾಕಿಸ್ರಿ ಅಂತೇಳಿ ಎಲ್ಲರೂ ಅವರ ಅನುಕಂಪ ಗಿಟ್ಟಿಸ್ಕೊಂಡು ಅವ್ರ ಸಮಾಜದ ಉಪಯೋಗ ತಗೊಂಡು ಈಗ ಏಕಾಏಕಿ ಅವ್ರನ್ನ ಹೊರಗೆ ಹಾಕ್ತಾರಂದ್ರೆ ಯಾವ ನಾಯಕರು ಬಾಯಿ ಎತ್ತಿ ಮಾತಾಡಲ್ಲ. ಅವ್ರಿಗೆ ಅನ್ಯಾಯ ಆಗೈತಿ. ಅವ್ರು ನಮ್ಮ ಇಲೆಕ್ಷನ್ ಒಳಗ ತಮ್ಮ ಸಮುದಾಯದವ್ರನ್ನ ನಮ್ಮ ಓಟ್ ಹಾಕ್ಸ್ಯಾರ, ಅವ್ರದ ಋಣ ಮುಟ್ಟಿಸ್ಬೇಕಂತ ನಾಯಕನು ಬಾಯಿ ಎತ್ತಿ ಮಾತಾಡಲ್ಲ. ಮುಂದಿನ ದಿನಮಾನದೊಳಗ ಇದೇನು ಇಷ್ಟ ಇರುವುದಿಲ್ಲ.